ದೇವಮ್ಮ ಮಕ್ಕಳನ್ನು ರೆಡಿ ಮಾಡುವುದು, ಮಾರ್ಕೆಟ್ಗೆ ಹೋಗಿ ತರಕಾರಿ ತರುವುದು, ಇಂತಹ ಹಲವಾರು ಸಣ್ಣ ಪುಟ್ಟ ಕೆಲಸಗಳಿಂದ ಕಮಲ ಮುಕ್ತಿ ಪಡೆದಿದ್ದಳು. ಅವಳು ಇದರಿಂದ ತುಂಬ ಖುಷಿಯಾಗಿದ್ದಳು. ಕಮಲ ಹೇಳುತ್ತಾ ಇದ್ದಳು, ನಮ್ಮ ಮನೆಗೆ ಅತಿಥಿಗಳೇ ಬರುತ್ತಿರಲಿಲ್ಲ. ಈಗ ದೇವಮ್ಮ ಅವರು ಬಂದ ಮೇಲೆ ಆ ಆಸೆಯು ಪೂರ್ಣವಾಗಿತ್ತು. ಹೇಗೆ ದೊಡ್ಡ ಮರದ ನೆರಳಿನಲ್ಲಿ ಚಿಕ್ಕ ಚಿಕ್ಕ ಗಿಡಗಳು ಆಸರೆಯನ್ನು ಪಡೆಯುತ್ತವೋ ಹಾಗೆ ಇವರ ಮನೆಯಲ್ಲಿ ದೇವಮ್ಮನವರ ಆಗಮನದಿಂದ ಒಂದು ಹಿರಿಯ ಜೀವ ಕಿರಿಯರಿಗೆಲ್ಲ ಹೆಮ್ಮರವಾಗಿತ್ತು. ಪೂರ್ಣ ಪರಿವಾರ ತುಂಬ ಖುಷಿ ಖುಷಿಯಾಗಿ ಇತ್ತು. ಒಮ್ಮೆ ದೇವಮ್ಮನವರು ಕುಮಾರನಿಗೆ ಯಾವುದಾದರೂ ಒಂದು ಕೆಲಸ ಕೊಡಿಸು ಅಂತ ಕೇಳಿಕೊಂಡರು. ಆಗ ಕುಮಾರ್ ಅವರ ಕೋರಿಕೆಯನ್ನು ತಿರಸ್ಕರಿಸಿ ಹೇಳಿದ, ಒಂದು ವೇಳೆ ನಿಮ್ಮ ಮಗನಿದ್ದರೆ ಅವನಿಗೂ ನನಗೆ ಯಾವುದಾದರೂ ಕೆಲಸ ಕೊಡಿಸು ಅಂತ ಕೇಳುತ್ತಿದ್ದೀರಾ? ನಿಮ್ಮಿಂದ ಕೆಲಸ ಮಾಡಿಸುವಂತಹ ಕೆಟ್ಟ ದಿನ ಇನ್ನೂ ನಮಗೆ ಬಂದಿಲ್ಲ. ಅಂಥ ಅವಶ್ಯಕತೆ ಬಂದರೂ ನಾನು ಮತ್ತು ಕಮಲ ಕೆಲಸಕ್ಕೆ ಹೋಗುತ್ತೇವೆ. ನೀವು ಮನೆಯಲ್ಲಿದ್ದು ನಿಮ್ಮ ಹಾಗೂ ಮಕ್ಕಳ ಆರೋಗ್ಯವನ್ನು ನೋಡಿಕೊಳ್ಳಿ. ಒಂದು ವೇಳೆ ನನಗೆ ಅವಶ್ಯಕತೆ ಇದ್ದರೆ ನಾನೇ ಹೇಳುತ್ತೇನೆ. ಕಮಲ ಎಲ್ಲಾದರೂ ಕೆಲಸ ಹುಡುಕಿಕೊಳ್ಳುತ್ತಾಳೆ. ನೀವೇನು ಚಿಂತಿತರಾಗಬೇಡಿ. ಈಗೆಲ್ಲ ಸರಿಯಾಗಿ ನಡೆಯುತ್ತಿದೆ. ಎಲ್ಲವನ್ನೂ ಕೇಳಿದ ಮೇಲೆ ದೇವಮ್ಮನವರು ಮತ್ತೆ ಏನೂ ಹೇಳದಾದರು ಮತ್ತು ಸುಮ್ಮನೆ ತಲೆಯಾಡಿಸುತ್ತಾ ಕುಳಿತುಕೊಂಡರು. ಇದನ್ನೆಲ್ಲ ಕಮಲ ದೂರದಿಂದ ನೋಡುತ್ತಾ ಕುಳಿತಿದ್ದಳು. ಅವಳು ನಗುತ್ತಿದ್ದಳು. ನಾನು ನಿಮಗೆ ಮೊದಲೇ ಹೇಳಿದ್ದೆ, ನೀವು ನನ್ನ ಮಾತು ಎಲ್ಲಿ ಕೇಳುತ್ತೀರಿ? ಈಗ ನಿಮ್ಮ ಮಗನೇ ಹೇಳಿದ್ದಾರಲ್ಲ, ಈಗ ನೀವು ಒಪ್ಪಿಕೊಳ್ಳಲೇಬೇಕು ಎಂದು ನಗತೊಡಗಿದಳು ಮತ್ತು ದೇವಮ್ಮರ ಹತ್ತಿರ ಬಂದು ಅವರ ಹೆಗಲ ಮೇಲೆ ಕೈ ಹಾಕಿ ಹೇಳಿದಳು, ಅಮ್ಮ, ನೀವ್ಯಾಕೆ ಚಿಂತೆ ಮಾಡುತ್ತೀರಿ? ಈಗ ನಿಶ್ಚಿಂತೆಯಿಂದ ಇರಿ, ಎಲ್ಲವೂ ಸರಿಯಾಗುತ್ತದೆ ಎಂದು ಹೇಳಿ ಕಮಲ ಅಡುಗೆ ಮನೆಗೆ ಹೋದಳು ಮತ್ತು ಎಲ್ಲರಿಗೂ ರುಚಿಯಾದ ತಿಂಡಿಯನ್ನು ಮಾಡಿ ತಂದಳು. ತಿಂಡಿ ಮಾಡಿ ಕುಮಾರ್ ಮತ್ತು ಹುಡುಗರು ಶಾಲೆಗೆ ಹೋದರು. ಕಮಲ ಕೆಲಸ ಮಾಡಲು ಅಡುಗೆ ಮನೆಗೆ ಕಡೆ ನಡೆದಳು. ಆಗ ದೇವಮ್ಮನವರು, ಮಗಳೇ, ನನಗೆ ಚೀಲ ಕೊಡು, ನಾನು ತರಕಾರಿಯನ್ನು ತೆಗೆದುಕೊಂಡು ಬರುತ್ತೇನೆ ಎಂದು ಹೇಳುತ್ತಾ ಚೀಲ ತೆಗೆದುಕೊಂಡು ಮಾರ್ಕೆಟ್ಗೆ ಹೋದಳು. ಬಜಾರಿಂದ ತರಕಾರಿ ಖರೀದಿ ಮಾಡಿ ಹಿಂತಿರುಗುವಾಗ ಒಂದು ಹುಡುಗ ಮೈಕ್ ಹಿಡಿದು ಲಾಟರಿ ಟಿಕೆಟ್ ಮಾರುತ್ತಿದ್ದನು. ಒಂದು ಟಿಕೆಟ್ನ ಬೆಲೆ 10 ರೂಪಾಯಿ ಆಗಿತ್ತು. ಲಾಟರಿ ಬಹುಮಾನದ ಮೊತ್ತ 10 ಕೋಟಿಯಾಗಿತ್ತು. ದೇವಮ್ಮ ಮನಸ್ಸಿನಲ್ಲಿ ಏನು ಬಂತು ಗೊತ್ತಿಲ್ಲ, ಅವರು ಒಂದು ಟಿಕೆಟ್ ಖರೀದಿ ಮಾಡಿದರು ಮತ್ತು ಮನೆಯ ಕಡೆಗೆ ಹೊರಟರು. ಮನೆಗೆ ಬಂದು ತರಕಾರಿಯನ್ನು ಕಮಲಾಗೆ ನೀಡಿದಳು.
ಯಾವಾಗ ಕಮಲ ಎಲ್ಲ ಕೆಲಸಗಳು ಮುಗಿದು ಕುಳಿತುಕೊಂಡಳೋ ಆವಾಗ ಕಮಲ ಬಳಿ ಬಂದು ಆ ಟಿಕೆಟ್ ನೀಡಿದಳು ಮತ್ತು ಹೇಳಿದಳು, ಮಗು, ಈ ಟಿಕೆಟನ್ನು ಹುಷಾರಾಗಿಡು, ಯಾರಿಗೆ ಗೊತ್ತು, ನಾಳೆ ನಮಗೂ ಲಕ್ ಬಂದರೂ ಬರಬಹುದು. ಆಗ ಕಮಲ ಹೇಳಿದಳು, ಇದು ಯಾಕೆ ತಗೋಬಂದ್ರಿ, ಇದೆಲ್ಲ ಬರೀ ಸುಳ್ಳು ಇರುತ್ತೆ. ನಾನು ಇಲ್ಲಿಯವರೆಗೂ ಯಾರಿಗೂ ಲಾಟರಿ ಹೊಡೆದಿದ್ದು ನೋಡಿಲ್ಲ. ನೀವು ಇಷ್ಟಪಟ್ಟು ತಂದಿದ್ದೀರಿ ಅಂದ ಮೇಲೆ ಕೊಡಿ, ಇಲ್ಲೇ ಇಟ್ಟುಕೊಳ್ಳುತ್ತೇನೆ, ನೋಡೋಣ ಎಂದು ಹೇಳಿ ಕಮಲ ತನ್ನ ಪರ್ಸ್ನಲ್ಲಿ ಲಾಟರಿ ಟಿಕೆಟನ್ನು ಇಟ್ಟಳು. ಈಗ ದೇವಮ್ಮನವರು ಯಾವಾಗ ತರಕಾರಿ ತರಲಿಕ್ಕೆ ಹೋದರೂ ಒಂದು ಲಾಟರಿ ಟಿಕೆಟ್ ಖರೀದಿ ಮಾಡಿ ತರುತ್ತಿದ್ದರು ಮತ್ತು ತಿಂಗಳ ಕೊನೆಯಲ್ಲಿ ಆ ಲಾಟರಿ ಟಿಕೆಟ್ ಘೋಷಣೆ ಮಾಡುವರಿದ್ದರು. ಲಾಟರಿ ಟಿಕೆಟ್ ನೀಡುವಾಗ ಆ ಹುಡುಗ ಹೇಳಿದ, ಅಮ್ಮ, ಈ ಚಾನಲನ್ನು ಆನ್ ಮಾಡಿ ಇಡಿ, ಅದರಲ್ಲಿ ಬಹುಮಾನ ವಿಜೇತರ ನಂಬರನ್ನು ಘೋಷಣೆ ಮಾಡಲಾಗುತ್ತದೆ ಮತ್ತು ಈ ಟಿಕೆಟ್ಗಳನ್ನು ಸರಿಯಾಗಿ ಇಟ್ಟುಕೊಳ್ಳಿ. ಒಂದು ವೇಳೆ ನಿಮ್ಮ ನಂಬರ್ ಬಂದರೆ ಟಿವಿಯಲ್ಲಿ ಯಾವ ವಿಳಾಸ ನೀಡುತ್ತಾರೋ ಆ ವಿಳಾಸಕ್ಕೆ ನೀವು ಹೋಗಬೇಕಾಗುತ್ತದೆ. ಇದರ ಅರ್ಥ ದೇವಮ್ಮನವರು ಎಲ್ಲ ಟಿಕೆಟನ್ನು ಕಮಲಾಗೆ ಜೋಪಾನವಾಗಿ ಇಡಲು ಕೊಟ್ಟಿದ್ದರು. ಈಗ ಹೋಗಿ ಕಮಲಳ ಹತ್ತಿರ ಟಿಕೆಟನ್ನು ಕೇಳಿದರು. ಕಮಲ, ನಾಳೆ ತುಂಬ ಮಹತ್ವ ದಿನವಾಗಿದೆ. ನಾಳೆ ವಿಜೇತರನ್ನು ಘೋಷಣೆ ಮಾಡಲಾಗುತ್ತದೆ. ಕಮಲಾ ಮತ್ತು ದೇವಮ್ಮನವರು ಈ ಲಾಟರಿ ಟಿಕೆಟ್ಗಳ ಬಗ್ಗೆ ಕುಮಾರ್ಗೆ ಹೇಳಿರಲಿಲ್ಲ. ಇದೇ ವಿಷಯಕ್ಕಾಗಿ ದೇವಮ್ಮನವರು ಕಮಲಾಳನ್ನು ತಡೆದಿದ್ದರು. ಕಮಲಾ, ಇರಲಿ ಬಿಡು, ಒಂದು ವೇಳೆ ಲಾಟರಿ ಹೊಡೆಯಿತು ಅಂದರೆ ಹೇಳೋಣ, ಲಾಟರಿ ಹೊಡೆದಿಲ್ಲ ಅಂದರೆ ನಮ್ಮ ಇಷ್ಟೆಲ್ಲ ಹಣ ಕಳೆದು ಹೋಯಿತು ಎಂದು ತಿಳಿದುಕೊಳ್ಳೋಣ. ಮನಸ್ಸಿಗೆ ಹಚ್ಚಿಕೊಳ್ಳುವುದು ಏನಿದೆ, ಒಂದು ವೇಳೆ ಅವನು ಸಹ ನಮಗೆ ಲಾಟರಿ ಹೊಡೆಯುತ್ತೆ ಅಂತ ನಿರೀಕ್ಷೆ ಇಟ್ಟುಕೊಂಡರೆ ಲಾಟರಿ ಹೊಡೆಯದಿದ್ದರೆ ಅವನಿಗೂ ಸಹ ದುಃಖ ಆಗುತ್ತದೆ. ಅದಕ್ಕಾಗಿ ಸುಮ್ಮನಿರೋಣ. ಕಮಲ ಸಹ ಅದಕ್ಕೆ ಒಪ್ಪಿಕೊಂಡಳು. ನಂತರ ಇಬ್ಬರು ಕುಮಾರ್ ಹೋದ ಮೇಲೆ ಟಿವಿ ಆನ್ ಮಾಡಿ ಕುಳಿತುಕೊಂಡರು. ಈಗ ಲಾಟರಿಯ ವಿಜೇತರನ್ನು ಘೋಷಣೆ ಮಾಡಲಿದ್ದರು. ಕಮಲಾ ಮತ್ತು ದೇವಮ್ಮ ಅವರು ತಂದಿದ್ದ ಟಿಕೆಟ್ಗಳನ್ನು ತಮ್ಮ ಮುಂದೆ ಇಟ್ಟುಕೊಂಡು ಕುಳಿತುಕೊಂಡರು. ಹೇಗೆ ಲಾಟರಿ ವಿಜೇತರನ್ನು ಘೋಷಣೆ ಮಾಡುತ್ತಿದ್ದರೋ ಹಾಗೆ ಅವಳು ಲಾಟರಿ ಟಿಕೆಟ್ಗಳನ್ನು ಚೆಕ್ ಮಾಡುತ್ತಿದ್ದಳು. ಲಾಟರಿಯ ಮೂರು ವಿಜೇತರನ್ನು ಘೋಷಣೆ ಮಾಡಬೇಕಾಗಿತ್ತು. ಮೊದಲನೇ ವಿಜೇತರಿಗೆ 10 ಕೋಟಿ, ಎರಡನೇ ವಿಜೇತರಿಗೆ 5 ಕೋಟಿ ಹಾಗೂ ಮೂರನೇ ವಿಜೇತರಿಗೆ 1 ಕೋಟಿ ಬಂಪರ್ ಬಹುಮಾನ ಇದ್ದವು. ಕಮಲಾ ಮತ್ತು ದೇವಮ್ಮ ಇಬ್ಬರು ಕೈಜೋಡಿಸಿ ಕುಳಿತಿದ್ದರು. ತಮಗೆ ಲಾಟರಿ ಪ್ರಾಪ್ತಿಯಾಗಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತಿದ್ದರು.
ಮೂರನೇ ಬಹುಮಾನದಿಂದ ನಂಬರ್ ಆಯ್ಕೆ ಶುರುವಾಯಿತು. ಎಲ್ಲಕ್ಕಿಂತ ಮೊದಲು ಮೂರನೇ ವಿಜೇತ ನಂಬರ್ ಘೋಷಣೆ ಮಾಡಲಾಯಿತು. ಅದರ ನಂತರ ಎರಡನೇ ವಿಜೇತ ನಂಬರ್ ಬಂತು. ಆದರೆ ಈ ಎರಡು ಬಹುಮಾನಗಳಲ್ಲಿ ದೇವಮ್ಮನವರ ಟಿಕೆಟ್ಗಳಿಂದ ಯಾವುದೇ ನಂಬರ್ ಸಹ ಬರಲಿಲ್ಲ. ಆದರೆ ಈಗಲೂ ಸಹ ಒಂದು ಅವಕಾಶ ಬಾಕಿ ಇತ್ತು. ಇವರಿಬ್ಬರು ಟಿವಿಯನ್ನು ಕತ್ತು ಅಲ್ಲಾಡಿಸದೆ ನೋಡುತ್ತಿದ್ದರು. ಹಾಗೆ ಮೂರನೇ ಬಹುಮಾನದ ನಂಬರನ್ನು ಸಹ ಘೋಷಣೆ ಮಾಡುತ್ತಿದ್ದಂತೆ ಇವರಿಬ್ಬರು ತಲೆಯ ಮೇಲೆ ಕೈ ಹೊತ್ತು ಕುಳಿತುಕೊಂಡರು. ಆದರೆ ಮೂರನೇ ನಂಬರ್ನ ಟಿಕೆಟ್ಗೆ ಅದಕ್ಕೆ ಪ್ರಥಮ ಬಹುಮಾನವಾಗಿ 10 ಕೋಟಿಯ ಬಹುಮಾನವಿತ್ತು. ಅದೂ ಸಹ ಬೇರೆಯವರ ಪಾಲಾಯಿತು. ಘೋಷಣೆ ಮಾಡಿದ ಮೂರು ನಂಬರ್ಗಳಲ್ಲಿ ಯಾವ ನಂಬರ್ ಸಹ ದೇವಮ್ಮನವರ ಟಿಕೆಟ್ಗಳಲ್ಲಿ ಇರಲಿಲ್ಲ. ಕಮಲ ಸಿಟ್ಟಾಗಿ ಆ ಟಿಕೆಟ್ಗಳನ್ನು ಎಸೆಯತೊಡಗಿದಳು. ಈಗ ಟಿವಿಯಲ್ಲಿ ಘೋಷಣೆ ಮಾಡುತ್ತಿರುವ ಆಂಕರ್ ಹೇಳಿದಳು, ಕ್ಷಮಿಸಿ ವೀಕ್ಷಕರೇ, ಇಲ್ಲಿ ಒಂದು ಸಣ್ಣ ಪ್ರಮಾದವಾಗಿದೆ. ಪ್ರಥಮ ಬಹುಮಾನದ ನಂಬರ್ ಅಚಾತುರ್ಯದಿಂದ ತಪ್ಪಾಗಿ ಹೇಳಲಾಗಿದೆ. ಪ್ರಥಮ ಬಹುಮಾನ ಪಡೆದ ಟಿಕೆಟ್ ಸಂಖ್ಯೆಗಳು ಬೇರೆಯಾಗಿವೆ. ಇಲ್ಲಿ ಓದುವವರಿಂದ ತಪ್ಪಾಗಿದೆ ಎಂದು ಅವಳು ಪ್ರಥಮ ಬಹುಮಾನಕ್ಕಾಗಿ ಬೇರೆ ನಂಬರನ್ನು ಘೋಷಣೆ ಮಾಡಿದಳು. ಯಾವಾಗ ಟಿವಿ ಪರದೆಯ ಮೇಲೆ ಆ ನಂಬರ್ ಕಾಣಿಸಿತೋ ಆಗ ದೇವಮ್ಮ ಹಾಗೂ ಕಮಲ ಇಬ್ಬರು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಲೇ ಇದ್ದರು. ಏಕೆಂದರೆ ನಿನ್ನೆಯ ದಿನ ದೇವಮ್ಮ ಅವರು ಆ ನಂಬರಿನ ಟಿಕೆಟನ್ನು ಖರೀದಿಸಿದರು. ಆ ನಂಬರ್ಗೆ ಪ್ರಥಮ ಬಹುಮಾನ ಬಂದಿತ್ತು. ಇದನ್ನು ತಿಳಿದು ಇಬ್ಬರ ಆನಂದಕ್ಕೆ ಪಾರವೇ ಇರಲಿಲ್ಲ. ಸಂತೋಷಕ್ಕೆ ಇಬ್ಬರು ತಡೆಯದೆ ಖುಷಿಯಿಂದ ಕುಣಿದಾಡಿದರು. ಇಬ್ಬರು ತುಂಬ ಖುಷಿಯಾಗಿದ್ದರು. ಕಮಲಾ ಮತ್ತು ದೇವಮ್ಮ ಇಬ್ಬರು ಖುಷಿಯಿಂದ ತೇಲಾಡಿದರು ಮತ್ತು ನೃತ್ಯ ಮಾಡತೊಡಗಿದರು. ಅಷ್ಟರಲ್ಲಿ ಕುಮಾರ್ ಮನೆಗೆ ಬಂದ. ಯಾವುದೋ ಇಂಪಾರ್ಟೆಂಟ್ ಮಹತ್ವ ಕಾಗದ ಪತ್ರಗಳನ್ನು ಮನೆಯಲ್ಲಿ ಬಿಟ್ಟು ಹೋಗಿದ್ದ. ಮನೆಯ ಒಳಗಡೆ ಬಂದು ನೋಡಿದಾಗ ಅವನು ತನ್ನ ಹೆಂಡತಿ ಮತ್ತು ದೇವಮ್ಮ ಅಷ್ಟೊಂದು ಖುಷಿಯಲ್ಲಿ ಕುಣಿದಾಡುತ್ತಿರುವುದು ನೋಡಿದಾಗ ಅವನು ನಗುತ್ತಾ ಹೇಳಿದ, ಅರೆ, ಇದೇನು ಆಶ್ಚರ್ಯ, ಇವತ್ತು ನೀವು ತುಂಬ ಖುಷಿಯಾಗಿದ್ದೀರಾ, ಏನು ಸಿಕ್ತು ನಿಮ್ಮಿಬ್ಬರಿಗೂ? ಬ್ಯಾಗಿಡುತ್ತಾ ಕುಮಾರ್ ಕೇಳಿದ. ಆಗ ಕಮಲ ಕುಮಾರನ್ನು ಅಪ್ಪಿಕೊಂಡು, ಇನ್ಮೇಲೆ ನೀವು ಈ ಸಣ್ಣ ಪುಟ್ಟ ಕೆಲಸ ಮಾಡುವ ಅಗತ್ಯವಿಲ್ಲ. ಇಂದಿನಿಂದ ನಮಗೆ ಎಲ್ಲ ಒಳ್ಳೆಯದಾಗುತ್ತದೆ. ಆಗ ಕುಮಾರ್ ಅವಳನ್ನು ದೂರ ತಳ್ಳುತ್ತಾ ಕೇಳಿದ, ಏನು ಮಾಡ್ತಿದ್ದೀಯಾ ಕಮಲ, ಇದು ತುಂಬ ಅತಿ ಆಯಿತು, ಅಮ್ಮ ಇದ್ದಾರೆ ಎಂದು ಹೇಳಿದ. ಆಗ ದೇವಮ್ಮ ಅವರು ನಗುತ್ತಾ ಹೇಳಿದರು, ಈ ವಿಷಯ ಕೇಳಿದರೂ ನಿನ್ನಿಂದಲೂ ಖುಷಿ ತಡೆದುಕೊಳ್ಳೋಕೆ ಆಗೋದಿಲ್ಲ. ನೀನು ನಮ್ಮ ಜೊತೆ ಸೇರಿಕೊಂಡು ಸಂತೋಷವಾಗಿ ಕುಣಿದಾಡುತ್ತೀಯ.
ಆಗ ಕುಮಾರ್, ಅದಾಗಲ್ಲ ಅಮ್ಮ, ಅಷ್ಟಕ್ಕೂ ಅಂಥದ್ದು ಏನು ನಡೆದಿದೆ, ಈಗಲಾದರೂ ಹೇಳಿ. ಆಗ ದೇವಮ್ಮನವರು, ಲಾಟರಿ ಟಿಕೆಟ್ ಅವರು ತೋರಿಸಿರುವ ನಂಬರ್ನ ಟಿಕೆಟ್ ಇದೆ ನೋಡು. ಆದರೂ ಕುಮಾರ್ಗೆ ನಂಬಲು ಸಾಧ್ಯವಾಗುತ್ತಿಲ್ಲ. ಮತ್ತೆ ಹೇಳಿದ, ನಿಜವಾಗಲೂ ನಮಗೆ ಲಾಟರಿ ಬಂದಿದೆಯಾ? ದೇವಮ್ಮ ಖುಷಿಯಿಂದ ಹೇಳಿದಳು, ಹೌದು ಮಗನೇ, ಈಗ ನಮ್ಮ ಕೆಟ್ಟ ದಿನಗಳು ಕಳೆದು ಹೋದವು. ಇನ್ಮೇಲೆ ನಮಗೆ ಖುಷಿಯೋ ಖುಷಿ. ಇವತ್ತು ನಿನ್ನ ಕೆಲಸಕ್ಕೆ ರಜೆ ಹಾಕು. ನಮಗೆ ಈ ಲಾಟರಿ ಬಹುಮಾನ ವಿತರಣೆ ಮಾಡುವ ಸ್ಥಳಕ್ಕೆ ಹೋಗಬೇಕಾಗಿದೆ. ನಮಗಲ್ಲಿ ಬಹುಮಾನದ ಮೊತ್ತವನ್ನು ನೀಡುತ್ತಾರೆ. ಕುಮಾರ್ ಫೋನ್ ಮಾಡಿ ರಜೆಯನ್ನು ತೆಗೆದುಕೊಂಡ ಮತ್ತು ದೇವಮ್ಮ ಅವರನ್ನು ಕರೆದುಕೊಂಡು ಬಹುಮಾನ ವಿತರಣಾ ಸ್ಥಳಕ್ಕೆ ಹೋಗಿ ತಲುಪಿದ. ಬಹುದೊಡ್ಡ ಮೊತ್ತವಾಗಿದ್ದರಿಂದ ಈ ಸುದ್ದಿಯನ್ನು ಟಿವಿ ಚಾನೆಲ್ಗಳಲ್ಲಿ ತೋರಿಸಲಾಗುತ್ತಿತ್ತು. ಪ್ರಥಮ, ದ್ವಿತೀಯ ಮತ್ತು ತೃತೀಯ ಮೂರೂ ವಿಜೇತರು ಅಲ್ಲಿ ಹಾಜರಿದ್ದರು. ಎಲ್ಲ ಬಹುಮಾನದ ಭಾರೀ ಮೊತ್ತವನ್ನು ನೀಡಿದರು. ದೇವಮ್ಮನವರ ಮಗ ಮುಂಬೈನಲ್ಲಿ ಇರುತ್ತಿದ್ದ. ಅವನು ತನ್ನ ಸಿಟಿಯ ಮಾಹಿತಿಯನ್ನು ತಿಳಿದುಕೊಳ್ಳುವುದಕ್ಕಾಗಿ ಆನ್ಲೈನ್ ಸುದ್ದಿಯನ್ನು ವೀಕ್ಷಣೆ ಮಾಡುತ್ತಿದ್ದ. ಕೆಲವು ನ್ಯೂಸ್ ಚಾನೆಲ್ಗಳನ್ನು ಪ್ರತಿದಿನ ನೋಡುತ್ತಿದ್ದ. ನ್ಯೂಸ್ ಓಪನ್ ಮಾಡಿದ ಮತ್ತು ತನ್ನ ಅಮ್ಮನನ್ನು ನೋಡಿ ಆಶ್ಚರ್ಯಚಕಿತನಾದ. ಅವನಮ್ಮ 10 ಕೋಟಿಯ ಒಡತಿಯಾಗಿದ್ದಾಳೆ ಎಂದು ತಿಳಿದ ಮೇಲಂತೂ ಅವನ ಆನಂದಕ್ಕೆ ಪಾರವೇ ಇರಲಿಲ್ಲ. ಈಗ ಮತ್ತೆ ಅಮ್ಮನನ್ನು ಲೂಟಿ ಮಾಡಬಹುದು ಎಂಬ ಯೋಜನೆಯೊಂದಿಗೆ ಊರಿಗೆ ಹೊರಟ. ಆದರೆ ಅವನು ಎಲ್ಲಿಗೆ ಹೋಗುತ್ತಿದ್ದ? ಅವನಿಗಂತೂ ಅಡ್ರೆಸ್ ಗೊತ್ತಿರಲಿಲ್ಲ. ತನ್ನ ಅಮ್ಮ ಎಲ್ಲಿರುತ್ತಾಳೆ ಎಂದು ಅವನು ಏರ್ಪೋರ್ಟ್ ಇತರರ ಕೆಲಸಗಾರರಲ್ಲಿ ವಿಚಾರಿಸತೊಡಗಿದ. ಅವನಿಗೆ ಕುಮಾರ್ ಮನೆಯ ಬಗ್ಗೆ ತಿಳಿಯಿತು ಮತ್ತು ಕುಮಾರ್ ಮನೆಯ ಕಡೆ ಹೊರಟ. ಆದರೆ ಕುಮಾರ್ ಮತ್ತು ಅವನ ಪರಿವಾರ ಅಲ್ಲಿಂದ ಬೇರೆ ಕಡೆ ಶಿಫ್ಟ್ ಆಗಿದ್ದರು. ಅಲ್ಲಿ ಇದ್ದರು ಏಕೆ ಇರುತ್ತಿದ್ದರು? ಈಗ ಈಶ್ವರನ ಕೃಪೆಯಿಂದ ಅವರು ದೊಡ್ಡ ಬಂಗಲೆಗೆ ಶಿಫ್ಟ್ ಆಗಿದ್ದರು. ದೇವಮ್ಮನವರ ಮಗ ಆ ಚಿಕ್ಕ ಮನೆ ತಲುಪಿದಾಗ ಅಲ್ಲಿ ಬೀಗ ಹಾಕಿತ್ತು. ವಿಚಾರಿಸಿದಾಗ ಈಗ ದೇವಮ್ಮನವರ ಪರಿವಾರ ಒಂದು ಹೈಫೈ ಸೊಸೈಟಿಯಲ್ಲಿ ಇದ್ದಾರೆ ಎಂದು ತಿಳಿಯಿತು. ಅಲ್ಲಿ ಅವರು ಮನೆ ಮಾಡಿದ್ದಾರೆ ಎಂದು ತಿಳಿಸಿದರು. ಅವರಿಂದ ಅಡ್ರೆಸ್ ತಿಳಿದುಕೊಂಡು ಕಾರ್ತಿಕ್ ಅಲ್ಲಿಗೆ ಹೊರಟ. ಅಲ್ಲಿಗೆ ಹೋದಾಗ ಗೇಟ್ನಲ್ಲಿ ಒಬ್ಬ ವಾಚ್ಮ್ಯಾನ್ ಕುಳಿತುಕೊಂಡಿದ್ದ. ಕಾರ್ತಿಕ್ ಅವನೊಂದಿಗೆ ಹೇಳುತ್ತಾನೆ, ನೋಡಿ ಅಣ್ಣ, ಈ ಮನೆಯಲ್ಲಿ ದೇವಮ್ಮ ಎನ್ನುವ ಮಹಿಳೆ ಇದ್ದಾರೆ. ಅವರು ನನ್ನ ಅಮ್ಮ. ನೀವು ಅವರಿಗೆ ಹೋಗಿ ಹೇಳಿ ನಿಮ್ಮ ಮಗ ಕಾರ್ತಿಕ್ ಬಂದಿದ್ದಾನೆ ಅಂತ. ಇಲ್ಲ ಅಂದರೆ ನನಗೆ ಒಳಗೆ ಹೋಗಲು ಬಿಡಿ. ಆದರೆ ವಾಚ್ಮ್ಯಾನ್ ಅವನನ್ನು ಅಲ್ಲೇ ನಿಲ್ಲಿಸಿದ. ನೀವು ಇಲ್ಲೇ ನಿಲ್ಲಿ, ನಾನು ಫೋನ್ ಮಾಡಿ ತಿಳಿದುಕೊಳ್ಳುತ್ತೇನೆ ಅಂತ ಹೇಳಿ ದೇವಮ್ಮ ಅವರಿಗೆ ಫೋನ್ ಮಾಡಿ ಕೇಳಿದ.
ಅಮ್ಮ, ಹೊರಗೆ ಒಂದು ಹುಡುಗ ಬಂದಿದ್ದಾನೆ, ಅವನು ನಿಮ್ಮ ಮಗ ಅಂತ ಹೇಳುತ್ತಾ ಇದ್ದಾನೆ, ಕಾರ್ತಿಕ್ ಅಂತ ಅವನ ಹೆಸರು ತಿಳಿಸಿದ್ದಾನೆ ಎಂದು ಹೇಳಿದ. ಅವನು ನಿಮ್ಮನ್ನು ಭೇಟಿ ಮಾಡಬೇಕಂತೆ. ದೇವಮ್ಮ ಸಿಟ್ಟಿನಿಂದ ಹೇಳುತ್ತಾರೆ, ಅವನು ನನ್ನ ಮಗನಲ್ಲ, ನನ್ನ ಮಗ ಇಲ್ಲಿ ನನ್ನ ಹತ್ತಿರ ಇದ್ದಾನೆ, ಅವನಿಗೆ ಇಲ್ಲಿಂದ ಹೊರಟು ಹೋಗಲು ಹೇಳು, ನನಗೆ ಬೇರೆ ಯಾರೂ ಸಂಬಂಧಿಕರಿಲ್ಲ. ದೇವಮ್ಮನವರು ಕಾರ್ತಿಕ್ನನ್ನು ಭೇಟಿಯಾಗಲು ತಿರಸ್ಕರಿಸಿದ ಮೇಲೆ ವಾಚ್ಮ್ಯಾನ್ ಅವನನ್ನು ಒಳಕ್ಕೆ ಬಿಡಲಿಲ್ಲ. ಆಗ ಕಾರ್ತಿಕ್ ಮನದಲ್ಲೇ ಯೋಚಿಸತೊಡಗಿದ, ಒಳಕ್ಕೆ ಹೇಗೆ ಹೋಗಲಿ, ಹೇಗೆ ಅವರನ್ನು ನಾನು ಒಪ್ಪಿಸಲಿ, ಅಮ್ಮ ನನ್ನ ಮೇಲೆ ತುಂಬ ಸಿಟ್ಟು ಮಾಡಿಕೊಂಡಿದ್ದಾಳೆ. ಈಗ ಕಾರ್ತಿಕ್ಗೆ ಅರ್ಥವಾಯಿತು, ಅವಳನ್ನು ಒಪ್ಪಿಸಲು ಅವರಿಗೆ ಏನಾದರೂ ಮಾಡಬೇಕಾಗಿತ್ತು. ಹಾಗಾಗಿ ಅವನೊಂದು ಉಪಾಯ ಮಾಡಿದ. ವಾಚ್ಮ್ಯಾನ್ ಅಲ್ಲಿಂದ ಹೋಗುವುದನ್ನೇ ಕಾಯುತ್ತಿದ್ದ. ವಾಚ್ಮ್ಯಾನ್ ರೆಸ್ಟ್ ರೂಮಿಗೆ ಹೋದ ತಕ್ಷಣ ಕಾರ್ತಿಕ್ ಕದ್ದು ಮುಚ್ಚಿ ಗೇಟೊಳಗೆ ಹೋದ. ಒಳಗೆ ಹೋದವನೇ ಕೂಗತೊಡಗಿದ, ಅಮ್ಮ, ಅಮ್ಮ, ಎಲ್ಲಿದ್ದೀರಾ ನೀವು? ನಿಮ್ಮನ್ನು ಭೇಟಿಯಾಗಲು ನಿಮ್ಮ ಮಗ ಬಂದಿದ್ದೇನೆ. ಎಷ್ಟು ದಿನ ಆಯಿತು ನಿಮ್ಮ ಜೊತೆ ಮಾತಾಡಿ. ನಾನಂತೂ ಯಾವಾಗಲೂ ನಿಮ್ಮನ್ನು ನೋಡಬೇಕು ಅಂತ ಇದ್ದೆ. ಎದುರುಗಡೆ ಬರುತ್ತಿದ್ದ ದೇವಮ್ಮನವರನ್ನು ನೋಡಿ ಕಾರ್ತಿಕ್ ಕೇಳಿದ ಮತ್ತು ಅವನು ಹೇಗೆ ಅವರನ್ನು ಅಪ್ಪಿಕೊಳ್ಳಲು ಬಂದನೋ ಹಾಗೇ ಅವನನ್ನು ದೇವಮ್ಮನವರು ಜೋರಾಗಿ ತಳ್ಳಿದರು ಮತ್ತು ಕುಮಾರ್ನನ್ನು ಕರೆದಳು. ಕುಮಾರ್ ಬಂದು ಕೇಳಿದ, ಅಮ್ಮ ಏನಾಯಿತು, ಏನು ನಡೀತಿದೆ ಇಲ್ಲಿ, ನಿಮಗೇನಾದರೂ ತೊಂದರೆ ಆಯಿತಾ? ಆಗ ದೇವಮ್ಮನವರು ತನ್ನ ಮಗನತ್ತ ಬೆರಳು ತೋರಿಸುತ್ತಾ ಹೇಳಿದರು, ಈ ನಾಲಾಯಕನನ್ನು ಹೊರಗೆ ಕಳಿಸು, ನನಗೆ ಇವನ ಮುಖ ನೋಡಲು ಸಹ ಇಷ್ಟವಿಲ್ಲ. ಕುಮಾರನಿಗೆ ಒಂಚೂರು ಏನೂ ಅರ್ಥ ಆಗುತ್ತಿರಲಿಲ್ಲ. ಮತ್ತೊಮ್ಮೆ ಕಾರ್ತಿಕ್ ಅಮ್ಮ ಅಮ್ಮ ಎಂದು ದೇವಮ್ಮನವರ ಕಾಲಿಗೆ ಬಿದ್ದು ಗೊಂಗರಿದ. ಆಗ ಕುಮಾರನಿಗೆ ತಿಳಿಯಿತು. ಕುಮಾರ್ ಕಾರ್ತಿಕ್ಕನ್ನು ಮೇಲಕ್ಕೆತ್ತುತ್ತಾ, ಓ ನೀನೇನಾ ಇವರ ಮಗ? ತನ್ನ ಸ್ವಂತ ಅಮ್ಮನನ್ನು ರೈಲ್ವೆ ಸ್ಟೇಷನ್ನಲ್ಲಿ ಸಾಯಲು ಹಾಗೇ ಬಿಟ್ಟು ಹೋದವರು. ಅವಳು ಎಲ್ಲಿರ್ತಾಳೆ, ಏನು ಮಾಡುತ್ತಾಳೆ, ಏನು ತಿನ್ನುತ್ತಾಳೆ ಅಂತ ಸ್ವಲ್ಪ ಯೋಚನೆ ಮಾಡಲಿಲ್ಲ ನೀನು. ಮತ್ತು ಅವಳು ಬದುಕಿದ್ದಾಗಲೇ ಅವಳನ್ನು ಸತ್ತಂತೆ ನಡೆದುಕೊಂಡಿದ್ದೀಯ ನೀನು. ಅಂಥವನಿಗೆ ಇಂದು ನಿನ್ನ ಅಮ್ಮನ ನೆನಪಾಯಿತಾ? ನಿನ್ನಂಥ ಕೆಟ್ಟ ಹುಳುಗಳ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು ಮತ್ತು ನೀನು ಇಲ್ಲಿಗೆ ಯಾಕಾಗಿ ಬಂದಿದ್ದೀಯಾ ಎಲ್ಲವೂ ನನಗೆ ಚೆನ್ನಾಗಿ ಗೊತ್ತು. ಇಲ್ಲ ಅಂದರೆ ನಿನ್ನ ಜೀವ ತೆಗೆಯುತ್ತೇನೆ ಎಂದು ಕುಮಾರ್ ಅವರನ್ನು ಹೊರಕ್ಕೆ ತಳ್ಳಲು ಪ್ರಯತ್ನಿಸಿದ. ಆಗ ಕಾರ್ತಿಕ್ ಚಾಕುವನ್ನು ಹೊರತೆಗೆದು, ಅಮ್ಮ ನೀನು ನನ್ನನ್ನು ನಿನ್ನ ಮಗ ಅಂತ ಒಪ್ಪಿಕೊಳ್ಳಲಿಲ್ಲ ಅಂದರೆ ನಾನು ಇಲ್ಲೇ ಪ್ರಾಣ ಬಿಡುತ್ತೇನೆ ಎಂದು ಹೇಳಿದ. ಆಗ ದೇವಮ್ಮ ಅವರು ನಿರ್ಲಿಪ್ತತೆಯಿಂದ ಅವನನ್ನು ನೋಡಿ ಹೇಳಿದರು, ನಿನ್ನಂಥ ಸ್ವಾರ್ಥಿಗಳು ಯಾವಾಗಲೂ ತಮ್ಮ ಪ್ರಾಣವನ್ನು ನೀಡುವುದಿಲ್ಲ. ಬೇಕಾದರೆ ಇನ್ನೊಬ್ಬರ ಪ್ರಾಣವನ್ನು ತೆಗೆಯುತ್ತೀರಿ. ನಾನು ನಿನ್ನನ್ನು ತುಂಬ ಚೆನ್ನಾಗಿ ಬಲ್ಲೆ. ನನಗೆ ಚೆನ್ನಾಗಿ ಗೊತ್ತಿದೆ ನೀನು ಇಲ್ಲಿಗೇಕೆ ಬಂದಿದ್ದೀಯಾ ಎಂದು. ಆಗ ಕಾರ್ತಿಕ್ ತನ್ನ ಕತ್ತಿನ ಮೇಲೆ ಚಾಕು ಇಟ್ಟು ಹೇಳಿದ, ನಾನು ನಿನ್ನ ಮಗನೇ, ಈಗಿನಿಂದಲೇ ನಾನು ನಿನ್ನ ಜೊತೆ ಇರುತ್ತೇನೆ. ಒಂದು ವೇಳೆ ನೀನು ಒಪ್ಪಿಕೊಂಡಿಲ್ಲ ಅಂದರೆ ನಾನೇ ನನ್ನ ಪ್ರಾಣವನ್ನು ತೆಗೆದುಕೊಂಡು ಅಪರಾಧದಲ್ಲಿ ನಿಮ್ಮನ್ನು ಸಿಕ್ಕಿ ಹಾಕಿಸಿ ಜೈಲಿಗೆ ಕಳುಹಿಸುತ್ತೇನೆ. ಒಂದು ನನ್ನನ್ನು ನಿಮ್ಮ ಜೊತೆ ಇಟ್ಟುಕೊಳ್ಳಿ, ಇಲ್ಲದೆ ಬಹುಮಾನದ ಹಣ ನಮಗೆ ಕೊಟ್ಟು ಬಿಡಿ. ನಾನು ಇಲ್ಲಿಂದ ಹೊರಟು ಹೋಗುವೆ. ಆಗ ಕುಮಾರ್ ಅವನನ್ನು ನೂಕಲು ಕೈ ಮುಂದೆ ಮಾಡಿದಾಗ ಕಾರ್ತಿಕ್ ಅವನ ಕೈ ಹಿಡಿದು ಎಳೆದು ಅವನ ಕತ್ತಿನ ಮೇಲೆ ಚಾಕು ಇಟ್ಟು ದೇವಮ್ಮ ಅವರಿಗೆ ಧಮಕಿ ಹಾಕುತ್ತಾ ಹೇಳಿದ, ಒಂದು ವೇಳೆ ನೀವು ಬಹುಮಾನದ ಹಣ ಕೊಡಲಿಲ್ಲ ಅಂದರೆ ಇವನನ್ನು ನಾನು ಸಾಯಿಸುತ್ತೇನೆ. ಆಗ ದೇವಮ್ಮ ಅವರು ಕುಮಾರ್ನ ಪ್ರಾಣಕ್ಕೆ ಅಪಾಯವಿದೆ ಎಂದು ಅರಿತು ಗಾಬರಿಯಾದರು. ಮತ್ತೆ ಹೇಳಿದರು, ಬೇಡ ಬೇಡ, ನನ್ನ ಮಗನಿಗೆ ಏನೂ ಮಾಡಬೇಡ. ನನ್ನತ್ರ ಎಷ್ಟು ಹಣವಿದೆಯೋ ಎಲ್ಲವನ್ನು ನೀಡಲು ನಾನು ಸಿದ್ಧಳಿದ್ದೇನೆ. ಇದೆಲ್ಲವನ್ನು ಕಮಲ ಮೇಲೆ ನಿಂತು ನೋಡುತ್ತಿದ್ದಳು. ಕಾರ್ತಿಕ್ ಮೇಲೆ ಅವಳಿಗೆ ಸ್ವಲ್ಪವೂ ಲಕ್ಷ್ಯವಿರಲಿಲ್ಲ. ಅವಳು ತಕ್ಷಣ ಪೊಲೀಸರಿಗೆ ಫೋನ್ ಮಾಡಿದಳು ಮತ್ತು ಘಟನೆ ವಿವರವನ್ನು ನೀಡಿದಳು. ದೇವಮ್ಮನವರು ಕುಮಾರ್ನ ಪ್ರಾಣವನ್ನು ರಕ್ಷಿಸುವುದಕ್ಕಾಗಿ ಕಮಲಳಿಗೆ ಕೂಗಿ ಹೇಳಿದರು, ಮಗಳೇ, ಮನೆಯಲ್ಲಿ ಎಷ್ಟು ಹಣ ಒಡವೆಗಳಿದೆಯೋ ಎಲ್ಲ ತೆಗೆದುಕೊಂಡು ಬಾ. ನನಗೆ ನನ್ನ ಮಗನ ಪ್ರಾಣಕ್ಕಿಂತ ಹೆಚ್ಚು ಯಾವುದೂ ಇಲ್ಲ. ಇದನ್ನೆಲ್ಲ ನೋಡಿ ರಾಕ್ಷಸ ಕಾರ್ತಿಕ್ ಮುಗುಳ್ನಗುತ್ತಾ ಹೇಳಿದ, ಅರೆ ವಾಹ್, ಎಷ್ಟೊಂದು ಪ್ರೀತಿ ಇದೆ ಅಮ್ಮ ಮಗನಲ್ಲಿ. ನನ್ನ ಸ್ವಂತ ಮಗನಿಗಿಂತ ಬೇರೆಯವರ ಮೇಲೆ ಎಷ್ಟು ಪ್ರೀತಿ. ಆಗ ದೇವಮ್ಮನವರು ಹೇಳಿದರು, ಇದೆಲ್ಲವೂ ನಿನ್ನ ಕರ್ಮದ ಫಲ. ಕೇವಲ ರಕ್ತ ಸಂಬಂಧವೇ ನಮ್ಮ ಸ್ವಂತ ಆಗಿರಬೇಕೆಂದೇನೂ ಇಲ್ಲ, ಅಥವಾ ಅವನೇನು ನಮ್ಮನ್ನು ನೋಡಿಕೊಳ್ಳಬೇಕೆಂದೇನೂ ಇಲ್ಲ. ನೀನಂತೂ ನನ್ನ ಸಾಯಲು ಬಿಟ್ಟು ಹೋಗಿದ್ದೆ. ಆ ಸಮಯದಲ್ಲಿ ನನ್ನ ಜೊತೆ ನನ್ನ ಮಗನೇ, ಈ ನನ್ನ ಮಗನೇ ಜೊತೆಗಿದ್ದ. ನಾನಿಂದು ಅವನನ್ನು ಹೇಗೆ ಸಾಯಲು ಬಿಡುವೆ? ಕಾರ್ತಿಕ್ ಮಾತಿನಲ್ಲಿ ಮಗ್ನನಾಗಿದ್ದ. ಕಮಲ ಮೊದಲೇ ಎಲ್ಲವನ್ನು ಪೊಲೀಸ್ಗೆ ಫೋನ್ ಮಾಡಿ ಹೇಳಿದಳು. ಪೊಲೀಸ್ನವರು ಸಮಯಕ್ಕಿಂತ ಮೊದಲು ಮಾರುವೇಷದಲ್ಲಿ ಅಲ್ಲಿಗೆ ಬಂದು ಅಲ್ಲಿನ ಎಲ್ಲ ಚಟುವಟಿಕೆಗಳನ್ನು ಗಮನಿಸುತ್ತಿದ್ದರು. ಪೊಲೀಸ್ ಸಿಬ್ಬಂದಿಗಳು ನಿಧಾನವಾಗಿ ಒಳಕ್ಕೆ ಬರುತ್ತಿರುವುದು ಕಾರ್ತಿಕ್ಗೆ ಅಂದಾಜು ಸಿಗಲಿಲ್ಲ ಮತ್ತು ಯಾವಾಗ ಅವನ ತಲೆಯ ಮೇಲೆ ಗನ್ ಪಾಯಿಂಟ್ ಇಟ್ಟರು ಅವರಿಗೆ ಗೊತ್ತೇ ಆಗಲಿಲ್ಲ. ಆಗ ಒಬ್ಬರು ಕಾನ್ಸ್ಟೇಬಲ್ ಅವರ ಕೈಯಿಂದ ಚಾಕುವನ್ನು ಕಿತ್ತುಕೊಂಡರು. ಈಗ ಕಾರ್ತಿಕ್ ಪೊಲೀಸರು ಬಂಧಿಸಿಕೊಂಡು ಹೋದರು. ಅವನನ್ನು ಜೈಲಿಗೆ ಹಾಕಿದರು. ಸಾಕ್ಷ್ಯ ಯಾವುದೇ ಕೊರತೆ ಇರಲಿಲ್ಲ. ಏಕೆಂದರೆ ಬೇರೆಯವರನ್ನು ಹತ್ಯೆ ಮಾಡುವ ಪ್ರಯತ್ನದಲ್ಲಿ ಪೊಲೀಸರು ಕಾರ್ತಿಕ್ನನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದರು. ಹಾಗಾಗಿ ಅವರಿಗೆ ಜೀವಾವಧಿ ಶಿಕ್ಷೆ ಆಯಿತು. ದೇವಮ್ಮನವರು ತಮ್ಮ ಮಗ ಕುಮಾರ್ ಮತ್ತು ಸೊಸೆ ಕಮಲಾಳೊಂದಿಗೆ ಖುಷಿ ಖುಷಿಯಾಗಿ ಬದುಕಿದರು. ಈಗ ಅವರು ಸಂತೋಷದಿಂದ ನೆಮ್ಮದಿಯ ಜೀವನ ಸಾಗಿಸುತ್ತಿದ್ದಾರೆ. ಈಗ ಯಾವ ಜೀವನ ಕುಮಾರ್ ಮತ್ತು ಕಮಲಾ ಅವರಿಗೆ ದೊರೆತಿದೆಯೋ ಅದು ಅವರ ಕರ್ಮದ ಫಲವಾಗಿತ್ತು.
ಒಬ್ಬಳು ಅಸಹಾಯಕಿಗೆ ಸಹಾಯ ಮಾಡಿದರು. ಭಗವಂತ ಅವರಿಗೆ ಫಲದ ರೂಪದಲ್ಲಿ ಇಷ್ಟು ದೊಡ್ಡ ಕಾಣಿಕೆಯನ್ನು ನೀಡಿದ. ಕೆಲವೊಮ್ಮೆ ನಮ್ಮ ರಕ್ತ ಸಂಬಂಧದವರು ಮಾತ್ರ ನಮ್ಮ ಸೇವೆ ಮಾಡುತ್ತಾರೆ ಎಂದು ಅಥವಾ ನಮ್ಮನ್ನು ನೋಡಿಕೊಳ್ಳುತ್ತಾರೆ ಎಂದು ತಿಳಿಯುವ ಅಗತ್ಯವಿಲ್ಲ. ಕೆಲವೊಮ್ಮೆ ಬೇರೆಯವರು ಎಷ್ಟೊಂದು ನಮಗೆ ಹತ್ತಿರವಾಗುತ್ತೆಂದರೆ ನಮ್ಮವರು ನಮಗೆ ಅಷ್ಟೊಂದು ಹತ್ತಿರವಾಗಿರುವುದಿಲ್ಲ. ರಕ್ತ ಸಂಬಂಧವಿದ್ದ ತಕ್ಷಣ ಅಲ್ಲಿ ಎಲ್ಲವೂ ಇರುವುದಿಲ್ಲ. ರಕ್ತ ಸಂಬಂಧವಿದ್ದ ತಕ್ಷಣ ಅಲ್ಲಿ ಎಲ್ಲವೂ ಇರುವುದಿಲ್ಲ. ಮನುಷ್ಯನ ಮನದಲ್ಲಿ ಮತ್ತೊಬ್ಬ ವ್ಯಕ್ತಿಯ ಬಗ್ಗೆ ಎಲ್ಲಿಯವರೆಗೂ ಪ್ರೇಮ ಭಾವನೆ ಇರುವುದಿಲ್ಲವೋ ಅಂತಹ ಸ್ವಾರ್ಥಿ ವ್ಯಕ್ತಿ ನಮ್ಮ ಸ್ವಂತದವರೇ ಆಗಿದ್ದರು ಎಂದು ಅವರು ಯಾರ ಸ್ವಂತದವರೂ ಆಗಿರುವುದಿಲ್ಲ.